ಡಿಸೆಂಬರ್ ಇಪ್ಪತ್ತೆರಡರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆಯವರೆಗೆ ಶ್ರೀಗಣಪತಿ ಪೆಂಡಲ್ನಲ್ಲಿ ಬಂಜತನ ನಿವಾರಣೆ ಮತ್ತು ಫಲವತ್ತತೆ ಬಗ್ಗೆ ಉಚಿತ ಸಮಾಲೋಚನೆ ಶಿಬಿರ ನಡೆಯಲಿದೆ ಎಂದು ರೋಟರಿ ಕ್ಲಬ್ನ ಅಧ್ಯಕ್ಷ ವಿಜಯ್ ತಿಳಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಫಲವತ್ತತೆ ಸಮಾಲೋಚನಾ ಶಿಬಿರದಲ್ಲಿ ಕೌಂಡ್ನೈನ ಫಲವತ್ತತೆ ತಜ್ಞರಾದ ಡಾಕ್ಟರ್ ಪ್ರಿಯಾಂಕಾ ಮೋಹನ್ ರವರು ಶಿಬಿರದಲ್ಲಿ ಭಾಗವಹಿಸುವ ಬಂಜತನ ನಿವಾರಣೆಯ ಬಗ್ಗೆ ಉಚಿತ ಶಿಬಿರ ಮತ್ತು ತಪಾಸಣೆ ನಡೆಸಿ ಸಮಾಲೋಚನೆ ಬಗ್ಗೆ ಮಾಹಿತಿ ನೀಡುವರು ಈ ಹಿಂದೆ ನಲವತ್ತಾರು ಮಂದಿ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡಿದ್ದರು ಎರಡನೇ ಬಾರಿಗೆ ಈ ಕಾರ್ಯಕ್ರಮ ನಡೆಯುತ್ತಿದೆ ಇದರ ಬಗ್ಗೆ ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರ ಮಾಡಿ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿಯೂ ಮತ್ತು ಆಸ್ಪತ್ರೆಗಳಿಗೂ ಫಲವತ್ತತೆ ಸಮಾಲೋಚನಾ ಶಿಬಿರದ ಬಗ್ಗೆ ಮಾಹಿತಿ ನೀಡಲಾಗಿದೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದ್ದರು ಸಂಜಯ್ ಮಾತನಾಡಿ ಇಲ್ಲಿ ತಪಾಸಣೆ ನಡೆಸಿದ ನಂತರ ಮುಂದಿನ ಸಮಾಲೋಚನೆಗೆ ಬೆಂಗಳೂರಿನ ನಮ್ಮ ಆಸ್ಪತ್ರೆಯಲ್ಲಿ ಸಮಾಲೋಚನೆ ನಡೆಸಿ ಚಿಕಿತ್ಸೆ ಕೊಡಿಸಲಾಗುವುದು ಎಂದು ತಿಳಿಸಿದರು ಫಲವಾಗಿ ನಾವು ಎರಡು ಸಾವಿರದ ಇಪ್ಪತ್ತೆರಡರೇ ಸಾಲದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದ್ದು ಮತ್ತು ಈ ಸಲದೂ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಏನಂತಂದರೆ ಉಚ್ಚ ಫಲವತ್ತತೆ ಸಮಾಲೋಚನಾ ಶಿಫಲ ಅಂತ ಹೇಳಿ ಅಂದರೆ ಯಾರಿಗೆ ಮೊನ್ನೆ ಮೊನ್ನೆತನ ಕಾಣಲೇ ಇರುತ್ತೆ ಯಾರಿಗೆ ಮಕ್ಕಳು ಇಲ್ಲ ಇಂಥವ್ರಿಗೆ ಬೆಂಗಳೂರಿನ ಖ್ಯಾತ ಡಾಕ್ಟ್ರಾದಂಥ ಪ್ರಿಯಾಂಕಾ ಮೋಹನ್ ಅವರು ಬಂದು ಆ ಕನ್ನಡದೊಂದಿಗೆ ಬಂದು ಇಲ್ಲಿ ಕೆಲವೊಂದು ಟ್ರೈಲನ್ನ ಕಟ್ಟು ಮಾಡಿದ್ವಿ ಪೇಷಂಟ್ಗಳಿಗೆ ಅವರಿಗೆ ಸಲಹೆ ಮುಂದೆ ಏನು ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದು ಇದೇ ಭಾನುವಾರ ಇಪ್ಪತ್ತೆಂಟರ ಬಾರಿಗೂ ಗಣಪತಿ ಪಟ್ಟಣದಲ್ಲಿ ಕಾರ್ಯ ಕೆಲಸ ಮಾಡಿ ಕಾರ್ಯಕ್ರಮ ಇದೆ ಇದು ಇದು ನಾವು ಇವತ್ತು ಪತ್ರಿಕೆಯ ಮುಂದೆ ಬಂದಿರೋ ಉದ್ದೇಶ ಏನಂತಂದರೆ ಈ ಇದು ಪ್ರಚಾರ ಆಗಿ ಹೆಚ್ಚಿಗೆ ದಿನ ಮತ್ತು ಇದು ಭಾಗವಹಿಸಬೇಕು ಇದು ಉಪಯೋಗನ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಹಾಗಾಗಿ ಇವತ್ತು ನಾವು ಕೋರ್ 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 ಕೊಟ್ಟಿನ ನಾವು ಪತ್ರಿಕೆ ಮುಂದೆ ಬಂದಿದ್ದೀವಿ ಇದು ಜನಸಾಮಾನ್ಯರು ಎಲ್ಲರಿಗೂ ತಲುಪಬೇಕು ಕೆಲಸ ಮಾಡ್ತಾ ಇದ್ದೀನಿ ನಾನು ವಿಜಯ ಸರ್ ಕ್ಯಾಂಟೆ ಸರ್ ನಿಮ್ಮ ಕಡೆಯಿಂದ ಒಂದು ಬಜೇತನ ಶಿಬಿರವನ್ನು ಆಯೋಜಿಸಬೇಕು ರೋಟ್ರಿ ವತಿಯಿಂದ ತುಂಬ ಎಲ್ಲಾ ರೋಟರಿ ಮೆಂಬರ್ಸ್ವಾಗತಿದ್ದಾರೆ ಅದರಿಂದ ನಮ್ಮ ಡಾಕ್ಟರ್ ಡಾಕ್ಟರ್ ಪ್ರಿಯಾಂಕಾ ಅವರು ಬರ್ತಾ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಈ ಶಿಬಿರ ನಡೆಯುತ್ತೆ ಶಿಬಿರದಲ್ಲಿ